ಶ್ರೀಮತಿ ಗಂಗಲಕ್ಷ್ಮಮ್ಮ ಶ್ರೀ ಸಿದ್ದಗಂಗಯ್ಯ ಅವರ ಜ್ಞಾಪಕಾರ್ಥವಾಗಿ ನೂತನ ಶಾಲಾ ಕೊಠಡಿಯನ್ನು ನಿರ್ಮಾಣ ಮಾಡಿದ ಯಲಚಗೆರೆ ಹನುಮಂತರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಚಗೆರೆ ಸರ್ಕಾರಿ ಶಾಲೆಯಲ್ಲಿ ತನ್ನ ತಂದೆಯ ಸವಿನೆನಪಿಗೋಸ್ಕರ ಗ್ರಾಮದ ಮಕ್ಕಳಿಗೆ ಜ್ಞಾನ ದೇಗುಲವನ್ನು ನಿರ್ಮಾಣ ಮಾಡಿದರು. ಅದನ್ನು ಇವತ್ತು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಎನ್ಡಿಎ ಅಧ್ಯಕ್ಷರಾದ ನಾರಾಯಣಗೌಡ ಮತ್ತು ಪಕ್ಷದ ಗಣ್ಯ ವ್ಯಕ್ತಿಗಳು ಸೇರಿ ಉದ್ಘಾಟನೆ ಮಾಡಿದರು. ನಂತರ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹನುಮಂತರಾಜು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಯಲಚಗೆರೆ ಹನುಮಂತರಾಜು, ಮೊದಲಿಗೆ ಶಾಲಾ ಕೊಠಡಿಯ ಉದ್ಘಾಟನೆಗೆ ಆಗಮಿಸಿರುವ ನೆಲಮಂಗಲ ಜನಪ್ರಿಯ ಶಾಸಕರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ತಮ್ಮ ತಂದೆಯ ನೆನಪಿಗೋಸ್ಕರ ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನೂತನ ಕೊಠಡಿಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಯಾವುದೇ ಶಾಲೆಗಳಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲದಿದ್ದರೆ ತನ್ನ ಸ್ವಂತ ದುಡ್ಡಿನಲ್ಲಿ ಶೌಚಾಲಯವನ್ನು ನಿರ್ಮಿಸಿಕೊಡುತ್ತೇನೆ. ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಏಕೆಂದರೆ ಒಂದು ದೇವಸ್ಥಾನದಲ್ಲಿ ಒಂದು ವಿಗ್ರಹ ಮಾತ್ರ ಇರುತ್ತದೆ, ಆದರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಅರವತ್ತರಿಂದ ಎಪ್ಪತ್ತು ದೇವರುಗಳು ಮಕ್ಕಳ ರೂಪದಲ್ಲಿ ಇರುತ್ತಾರೆ ಎಂದು ನಾನು ಭಾವಿಸಿದ್ದೇನೆಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಇವತ್ತು ಯಲಚಗೆರೆ ಗ್ರಾಮದಲ್ಲಿ ನಮ್ಮ ತಂದೆ ಲೇಟ್ ಸಿದ್ಧಗಂಗಯ್ಯನವರು ಒಂದು ಒಂದು ಒಂದೂವರೆ ವರ್ಷಗಳ ಹಿಂದೆ ತೀರ್ಕೊಂಡಿದ್ರು. ಅವರ ಸಲುವಾಗಿ ಒಂದು ಏನು ಇವತ್ತು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಗೋರಿಗಳು ನಿರ್ಮಾಣ ಮಾಡ್ತಾರೆ, ಆದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ನಾನು ಏನಾದರೂ ನಂಬಿದರೆ ಒಂದು ಒಂದೇ ಒಂದು ದೇವಸ್ಥಾನದಲ್ಲಿ ಅರವತ್ತು ಎಪ್ಪತ್ತು ದೇವರುಗಳು ಎಲ್ಲಾದರೂ ಕೂರ್ತವೆ ಅಂದರೆ ಅದು ಶಾಲೆಗಳಲ್ಲಿ ಮಾತ್ರ. ಹಾಗಾಗಿ ಒಂದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ನಾವು ದೇವರು ಅಂತೀವಿ, ಅವರಿಗೆ ಒಂದು ಅತ್ಯುತ್ತಮವಾದಂಥ ಉತ್ತಮವಾದಂಥ ಒಂದು ಕೊಠಡಿ ವ್ಯವಸ್ಥೆಯನ್ನು ಮಾಡಬೇಕು. ಒಂದು ಗೋರಿಯನ್ನು ಕಟ್ಟಿದ್ರೆ ಅಲ್ಲಿ ಯಾರೂ ಹೋಗೋದಿಲ್ಲ. ಹಾಗಾಗಿ ಈ ಒಂದು ವಿಚಾರವನ್ನು ತಿಳ್ಕೊಂಡು ನಾನು ಒಂದು ಅತ್ಯುತ್ತಮವಾದಂಥ ಶಾಲೆಯನ್ನು ನಮ್ಮ ಗ್ರಾಮದಲ್ಲಿ, ಅದು ಅತ್ಯುತ್ತಮ ಮುಖ್ಯವಾಗಿ ಪ್ರಮುಖವಾದದ್ದು ಏನಂದರೆ, ನಾವು ನಾವು ಬೆಳೆದಿರ್ತಕ್ಕಂಥ ಹಳ್ಳಿಯಲ್ಲಿ ನಮ್ಮ ಗ್ರಾಮದಲ್ಲಿ ನಾವು ಒಂದು ಉತ್ತಮವಾದಂಥ ಶಾಲೆಯನ್ನು ನಿರ್ಮಾಣ ಮಾಡಿಕೊಟ್ರೆ ನಾವು ಮತ್ತೊಬ್ಬರಿಗೆ ಒಂದು ಇದಾಗ್ತೀವಿ. ಏನಂದರೆ, ನೋಡು, ಅವರು ಅವ್ರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಕೊಟ್ಟಿದ್ದಾರೆ, ನಾವು ಆ ಥರದ್ದೊಂದು ಮಾಡಬೇಕು. ಪ್ರತಿಯೊಬ್ಬರು ಅವ್ರ ಗ್ರಾಮದಲ್ಲಿ ಓದಿದಂತಹ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ಆ ರೀತಿಯಾದಂಥ ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಿದಾಗ ಅಂಥ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಸರ್ಕಾರಿ ಶಾಲೆಗಳು ಒಂದು ಉನ್ನ ಉನ್ನತ ಮಟ್ಟಕ್ಕೆ ಹೋಗ್ತವೆ. ಈ ಒಂದು ಧ್ಯೇಯವನ್ನು ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡಿದ್ದೀನಿ ಸರ್. ಇವತ್ತು ಎರಡರಿಂದ ಹದಿನೈದು ಲಕ್ಷ ವೆಚ್ಚ ಆಗಿರ್ಬೋದು. ಅದನ್ನು ನಾವೇನು ದಾನ ಮಾಡ್ತಾ ಇರೋದ್ರಿಂದ ಗಣನೆಗೆ ತಗೊಂಡಿಲ್ಲ ಹಣದ ವಿಚಾರನು ಖಂಡಿತವಾಗಿಯೂ. ಆದರೆ ನಾವು ಬೇರೊಬ್ಬರ ಬಗ್ಗೆ ಮಾತನಾಡೋದಲ್ಲ, ನಮ್ಮಲ್ಲಿ ಅವತ್ತಿಂದನೂ ಸಹ ಸೇವೆ ಮಾಡೋ ಮನೋಭಾವ ಬೆಳೆಸ್ಕೊಂಬಂದಿದ್ದೀವಿ. ಹಾಗಾಗಿ ಮನುಷ್ಯ ಯಾವತ್ತೂ ಶಾಶ್ವತವಲ್ಲ, ನಾವೇನಾದರೂ ಮಾಡೋಗಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿರ್ತವೆ. ಈಗ ನಾನು ಸತ್ರೂ ಸಹ ನಮ್ಮ ಶಾಲೆ ಹಂಗೆ ಇರ್ತದೆ. ಯಾಕೆಂದರೆ ನೂರು ವರ್ಷ ಶಾಶ್ವತವಾಗಿರೋದೇ ಹಂಗೆ. ನಮ್ಮ ಬಸಣ್ಣ ಸರ್ ಪಾಪ ಅವ್ರು ನಿವೃತ್ತಿ ಹೊಂದಿದ್ರು ಸಹ ಬೆಳಿಗ್ಗೆ ಬಂದು ಏಳು ಗಂಟೆ ಕ್ಯೂರಿಂಗ್ ಮಾಡೋರು ಅವರು. ಉತ್ತಮವಾದಂಥ ಸಿಮೆಂಟ್ ಬಳಸಿ ಉತ್ತಮವಾದಂಥ ಕಬ್ಬಣಗಳನ್ನು ಬಳಸಿ ಉತ್ತಮವಾದಂಥ ಒಂದು ಶಾಲೆ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ ಸರ್. ನಾವು ಈ ರೀತಿಯಾದಂಥ ಸೇವೆ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ದೊಡ್ಡ ಧ್ಯೇಯ ಇಟ್ಕೊಂಡಿದ್ದೀನಿ. ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಯಾವುದಾದ್ರೂ ಶೌಚಾಲಯಗಳ ವ್ಯವಸ್ಥೆ ಇದ್ದರೆ ಅದನ್ನು ಎರಡನೇ ಹಂತದಲ್ಲಿ ತಗೊತಾ ಇದ್ದೀನಿ ಸರ್. ಮೊದಲು ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫಸ್ಟ್ ನಾನು ಸರಿ ಹೋಗಬೇಕು, ನನ್ನ ಗ್ರಾಮ ಸರಿ ಹೋಗಬೇಕು, ನನ್ನ ಗ್ರಾಮ ಪಂಚಾಯತಿ ಸರಿ ಹೋಗಬೇಕು, ಆಮೇಲೆ ತದನಂತರ ತಾಲೂಕಿನ ಕಡೆ ಗಮನ ಕೊಡೋಣ. ಈ ಒಂದು ಗ್ರಾಮ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.